ದಾವಣಗೆರೆ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಿಂದ ಹೈಕಮಾಂಡ್ ತೀರ್ಮಾನಕ್ಕೆ ತೀವ್ರ ಬೇಸರ. ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಜನಾಭಿಪ್ರಾಯ ಸಂಗ್ರಹಿಸಲು ಮುಂದಾದ ವಿನಯ್ ಕುಮಾರ್ ಜಿಬಿ. ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಆಕಾಂಕ್ಷಿಯಾಗಿದ್ದ ಯುವ ಮುಖಂಡ ಜಿಬಿ ವಿನಯ್ ಕುಮಾರ್ ತಮ್ಮ ಬೆಂಬಲಿಗರು ಹಾಗೂ ಅಭಿಮಾನಿಗಳೊಂದಿಗೆ ಸಭೆ ನಡೆಸಿದ್ದಾರೆ. ಟಿಕೆಟ್ ಕೈತಪ್ಪಿರುವ ಹಿನ್ನೆಲೆಯಲ್ಲಿ ತೀವ್ರ ಬೇಸರ ವ್ಯಕ್ತಪಡಿಸಿರುವ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, 20 ದಿನಗಳ ಕಾಲ ದಿನಕ್ಕೆ ಕ್ಷೇತ್ರದ 20 ಹಳ್ಳಿಗಳನ್ನು ಸುತ್ತಿ ಜನಾಭಿಪ್ರಾಯ ಸಂಗ್ರಹಿಸಲು ನಿರ್ಧರಿಸಿದ್ದೇನೆ ಎಂದರು. ಬೆಂಬಲಿಗರು ಹಾಗೂ ಕಾರ್ಯಕರ್ತರ ಸಭೆಯ ನಡೆಸಿ ಅಭಿಪ್ರಾಯ ಸಂಗ್ರಹಿಸಿದ್ದೇನೆ. ಸಾಮಾನ್ಯ ಜನರಿಂದ ಹಿಡಿದು ಉಪಮುಖ್ಯಮಂತ್ರಿಯವರೆಗೂ ನಿನಗೆ ಟಿಕೆಟ್ ಸಿಕ್ಕಿದ್ದರೆ ನೀನು ಗೆದ್ದುಕೊಂಡು ಬರುತ್ತಿದ್ದೆ ಎಂದಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಅಭಿಪ್ರಾಯಕ್ಕೆ ಮನ್ನಣೆ ಇಲ್ಲದಂತಾಗಿದೆ. ಎಲ್ಲ ಸರ್ವೆಗಳಲ್ಲೂ ನನ್ನ ಬಗ್ಗೆ ಅಭಿಪ್ರಾಯ ವ್ಯಕ್ತವಾಗಿದೆ. ಆದರೆ ಎಲ್ಲ ಸರ್ವೆಗಳು ಸುಳ್ಳಾಗಿವೆ. ಜನಸಾಮಾನ್ಯರು ನನಗೆ ಓಟು ಕೊಡಬೇಕೆಂದು ಕಾಯುತ್ತಿದ್ದಾರೆ. ಪ್ರತಿ ಕ್ಷೇತ್ರದಲ್ಲಿ 25,000 ಓಟು ತೆಗೆದುಕೊಳ್ಳುವ ಸಾಮರ್ಥ್ಯ ನನಗಿದೆ. ಟಿಕೆಟ್ ಅನೌನ್ಸ್ ರೀತಿ ಸರಿಯಿಲ್ಲ. ದಾವಣಗೆರೆಯಲ್ಲಿ ಸಾಮಾಜಿಕ ನ್ಯಾಯ ಸತ್ತು ಹೋಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಜನಸಾಮಾನ್ಯರ ಕನಸನ್ನು ಈಡೇರಿಸಲು ನಾನು ದಾವಣಗೆರೆ ಕ್ಷೇತ್ರ ಆಯ್ಕೆ ಮಾಡಿಕೊಂಡೆ. ಕೇವಲ ಅರ್ಧ ಗಂಟೆಯಲ್ಲಿ ದೆಹಲಿಯಲ್ಲಿ ನನ್ನ ಹೆಸರು ಕ್ಯಾನ್ಸಲ್ ಆಯಿತು. ಮೌಂಟ್ ಎವರೆಸ್ಟ್ ಹತ್ತಿ ಬಾವುಟ ಸಿಗಿಸಬೇಕು ಎನ್ನುವಾಗ ಜಾಡಿಸಿ ಒದ್ದಂಗೆ ಆಯಿತು. ನಮ್ಮ ಅಪ್ಪ ಮಿನಿಸ್ಟರ್ ಅಲ್ಲ, ನಮ್ಮ ತಾತ ರಾಜಕಾರಣಿಯಲ್ಲ, ಎಂಪಿ ಎಂಎಲ್ಎ ಅಲ್ಲ ಎಂದು ನೊಂದು ನುಡಿದರು. Good person in wrong party ಎಂದು ಎಲ್ಲರೂ ಹೇಳುತ್ತಿದ್ದಾರೆ. ಬಿಜೆಪಿಯಿಂದ ಟಿಕೆಟ್ ಕೇಳಿದ್ದರೆ ಸಿಗ್ತಾ ಇತ್ತು. ಪಕ್ಷೇತರವಾಗಿ ನಿಂತು ಬಲಾಢ್ಯ ಪಕ್ಷಗಳ ಎದುರು ಗೆಲ್ಲಬೇಕು. ಇನ್ನೊಬ್ಬರನ್ನು ಸೋಲಿಸಲು ನಾನು ಚುನಾವಣೆಗೆ ನಿಲ್ಲೋಲ್ಲ. ನಾನು ಗೆಲ್ಲಬೇಕು ಎಂದು ನಿಲ್ಲುವವನು. ಸುಮ್ಮನೆ ಇನ್ನೊಬ್ಬರನ್ನು ಸೋಲಿಸಲು ನಿಲ್ಲೋಲ್ಲ. ನನ್ನ ಆತ್ಮಸಾಕ್ಷಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಲು ಮುಂದಾಗುತ್ತಿಲ್ಲ. ದಾವಣಗೆರೆಯಲ್ಲಿ ಕಾಂಗ್ರೆಸ್ ಗೆಲ್ಲಲು ತುಂಬ ಅವಕಾಶಗಳಿವೆ. ಆದರೆ ನನಗೆ ಟಿಕೆಟ್ ಕೊಟ್ಟಿಲ್ಲ. ಜನಸಾಮಾನ್ಯರು ನನ್ನ ಜೊತೆ ಇದ್ದಾರೆ ಎಂಬುದು ನನಗೆ ಮನವರಿಕೆಯಾಗಬೇಕಿದೆ. ಜನಸಾಮಾನ್ಯರಾದರೆ ರಾಜಕಾರಣಕ್ಕೆ ಬರಬಾರದು ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. 20 ದಿನಗಳ ಕಾಲ ನಾನು ಜಿಲ್ಲೆಯಾದ್ಯಂತ ಪ್ರವಾಸ ಮಾಡುತ್ತೇನೆ.
ಪ್ರತಿ ಹಳ್ಳಿಯಲ್ಲೂ ಜನರ ಅಭಿಪ್ರಾಯ ಸಂಗ್ರಹಿಸಿ ನಾನು ಮುಂದಿನ ತೀರ್ಮಾನ ತೆಗೆದುಕೊಳ್ಳುತ್ತೇನೆ. ನಾನು ನಿಂತರೆ ಗೆಲ್ಲಲೇಬೇಕು, ಗೆಲ್ಲದಿದ್ದರೆ ನಮ್ಮನ್ನು ಮೂಲೆಗುಂಪು ಮಾಡುವುದು ಖಚಿತ ಎಂದ ಅವರು, ಕ್ಷೇತ್ರದಲ್ಲಿ ಓಡಾಡಿ ನಿರ್ಧಾರ ತೆಗೆದುಕೊಂಡ ಮೇಲೆ ಅದಕ್ಕೆ ಬದ್ಧನಾಗಿರುತ್ತೇನೆ ಎಂದರು. ಎಐಸಿಸಿಯಲ್ಲಿ ನನ್ನ ಬಗ್ಗೆ 25 ನಿಮಿಷ ಡಿಸ್ಕಸ್ ಆಗಿದೆ. ಸಿದ್ದರಾಮಯ್ಯನವರು ನನ್ನ ಪರವಾಗಿ ಹೋರಾಟ ಮಾಡಿದ್ದಾರೆ, ಆದರೂ ಟಿಕೆಟ್ ಕೈತಪ್ಪಿದೆ ಎಂದರು.
ನಿಜ, ಟಿಕೆಟ್ ತಪ್ಪಿರೋ ವಿಚಾರ ನಿಜ. ದಾವಣಗೆರೆ ಜನತೆ ಒಂದು ಆಕಾಂಕ್ಷೆ ಇತ್ತು, ವಿನಯ್ ಕುಮಾರ್ಗೆ ಟಿಕೆಟ್ ಸಿಗಲಿ ಅಂತಂದು. ನಾನು ಕೂಡ ಸುಮಾರು ಒಂದು ವರ್ಷದಿಂದ ಸ್ಥಳೀಯ ಮಟ್ಟದಲ್ಲಿ, ಕೆಳಮಟ್ಟದಲ್ಲಿ ಪಾದಯಾತ್ರೆ ಮಾಡಿ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಟು ಪ್ರತಿಯೊಬ್ಬ ಹಳ್ಳಿ ಮುಖಂಡರಿರ್ಬೋದು, ಪಂಚಾಯತ್ ಸದಸ್ಯರಿರ್ಬೋದು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪ್ರತಿಯೊಂದು ಸರ್ವೆನಲ್ಲೂ ಕೂಡ ಸುಮಾರು 70-80% ಲೀಡಲ್ಲಿದ್ದೆ ನಾನು. ನನಗೆ ಏನು CEC meeting ಆಯಿತು, Congress election committee, central election committee, ಆ ಮೀಟಿಂಗ್ ಅರ್ಧ ಗಂಟೆ ಮುಂಚೆ ತನಕನೂ ಕೂಡ ನಿಮಗೆ ಟಿಕೆಟು ಅನ್ನೋ ಒಂದು ಭರವಸೆ ನನಗಿತ್ತು. ಆ ಭರವಸೆ ಪಕ್ಷದ ವರಿಷ್ಠರು ಕೊಟ್ಟಿದ್ರು, ಹೈಕಮಾಂಡಿಂದ ಇತ್ತು. ಆದರೆ ಕೊನೆಗಳಿಗೆನಲ್ಲಿ ಅದು ನಿರಾಶೆ ಆಯಿತು. ಆ ಟಿಕೆಟ್ ಯಾಕೆ ತಪ್ಪಿತು ಅಂತ ನನಗೆ ಗೊತ್ತಿಲ್ಲ. ಅದು ನಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿ ಕುರುಬ ಕೋಟದಲ್ಲಿ ಎರಡೇ ಕೊಡಬೇಕಂತ ಇತ್ತು ನಂದು. ಹಾಗಾಗಿ ಅಚಾನಕ್ಕಾಗಿ ಧಾರವಾಡ ಕ್ಷೇತ್ರಕ್ಕೆ ಹೋಯ್ತು, ಅದು ದಾವಣಗೆರೆಗೆ ಸಪ್ರೇಟ್ ಆಗಿ ನನಗೆ ಹೋಯ್ತು. ಹಾಗಾಗಿ ಕೊಡೋಕ್ಕಾಗಿಲ್ಲ. ಈಗ ಸಹಜವಾಗಿ ಬೇಜಾರಾಗಿರುತ್ತೆ, ನೋವಾಗಿರುತ್ತೆ. ಆದರೆ ನಾನೆಲ್ಲಿ ಅಳೋ ವ್ಯಕ್ತಿ ಅಲ್ಲ. ಏನಪ್ಪ ಅಂತಂದರೆ ಈಗ ಬಂದು ಡೆಲ್ಲಿಯಿಂದ ನಿನ್ನೆ ರಾತ್ರಿ ಬಂದು ಈಗ ಬೆಳಗ್ಗೆ ಬಂದೆ, ಒಂದು ಮೆಸೇಜ್ ಹಾಕಿದ್ದೆ ಕಾರ್ಯಕರ್ತರಿಗೆ, ಬನ್ನಿ ಯಾರ್ಯಾರು ಅಭಿಮಾನಿಗಳ ಕಾರ್ಯಕ್ರಮ ಅಂತ. ಅಪಾರ ಸಂಖ್ಯೆಯಲ್ಲೆಲ್ಲ ಬಂದಿದ್ದಾರೆ. ಬಂದು ಅವ್ರ ಅಭಿಪ್ರಾಯ ಹಂಚ್ಕೊಂಡ್ರು. ಎಲ್ಲರೂ ಹೇಳ್ತಾ ಇದ್ದಾರೆ, ಒತ್ತಡ ಹಾಕ್ತಾ ಇದ್ದಾರೆ ಪಕ್ಷೇತರ ಅಭ್ಯರ್ಥಿಯಾಗಿ ನೀವು ನಿಲ್ಲಿ ಅಂತಂದು. ಆದರೆ ನಾನು ಪ್ರಾಕ್ಟಿಕಲ್ ಮನುಷ್ಯ, ನಾನು ಅದನ್ನು ಯೋಚನೆ ಮಾಡ್ತಾ ಇದ್ದೀನಿ. ಇವಾಗಲೇ ಮನ್ಸು ಮಾಡಿಲ್ಲ. ಸುಮಾರು ಇನ್ನೂ 20 ದಿನ ಸಮಯ ಇದೆ ನಮಗೆ. ಆ 20 ದಿನದಲ್ಲಿ ಒಂದು 400ರಿಂದ 500 ಹಳ್ಳಿ ಭೇಟಿ ಕೊಟ್ಟು, ಬೆಳಗ್ಗೆಯಿಂದ ರಾತ್ರಿ 400-500 ಭೇಟಿ ಕೊಟ್ಟು ಪ್ರತಿಯೊಂದು ಹಳ್ಳಿನಲ್ಲೂ ಅಭಿಪ್ರಾಯ ಸಂಗ್ರಹ ಮಾಡ್ತೀನಿ. ಅದಕ್ಕೆ ಆದಂಥ ಒಂದು ಫಾರ್ಮೇಟ್ ಮಾಡ್ತೀನಿ, ಪೇಪರ್ ರೆಡಿ ಮಾಡಿ ಅವ್ರ ಹೆಸರು, ಫೋನ್ ನಂಬರು, ನಿಮ್ಮ ಅಭ್ಯರ್ಥಿ ಯಾರು, ಪಕ್ಷ ವಿನಯ್ ಕುಮಾರ್ ಅಂದ್ರೆ ಯಾಕೆ ಬೇಕು ಅಂತಂದು ಪ್ರತಿಯೊಂದು ಹಳ್ಳಿನಲ್ಲೂ ಒಂದು 100-200 ಜನ ಅಭಿಪ್ರಾಯ ಸಂಗ್ರಹ ಮಾಡಿ ಅದನ್ನು ಆಮೇಲೆ ನಮ್ಮ ವರಿಷ್ಠರಿಗೆ ತಲುಪಿಸ್ತೀನಿ. ಇನ್ನೂ ಟೈಮ್ ಇದೆ ನಮಗೆ, ಏಪ್ರಿಲ್ 12ರ ತನಕ ಅಭ್ಯರ್ಥಿ ಚೇಂಜ್ ಮಾಡೋ ವಿಚಾರದಲ್ಲಿ ಬಿ ಫಾರ್ಮ್ ಬರೋ ತನಕ ಯಾರು ಅಭ್ಯರ್ಥಿ ಅಲ್ಲ ಇನ್ನು. ಹಾಗಾಗಿ ಅಲ್ಲಿ ತನಕ ಒತ್ತಡ ಮುಂದುವರಿತದೆ. ಯಾಕಂದರೆ ಇದು ಜನಗಳ ಬಯಕೆ, ಇಡೀ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅನೇಕ ವರ್ಷ ಹೋರಾಟ ಮಾಡಿ ಟಿಕೆಟ್ ಸಿಗಬೇಕು, ಇನ್ನೇನು ಸಿಕ್ಕೇ ಸಿಕ್ತು ಅಂತ ಅಂದ್ಕೊಂಡಿದ್ದೆ. ಜನರಿಗೆ ಸಹಜವಾಗಿ ನಿರಾಶೆ ಆಗಿದೆ, ಲಕ್ಷಾಂತರ ಮಂದಿಗೆ ನಿರಾಶೆ ಆಗಿದೆ. ಹಾಗಾಗಿ ಈಗೇನಾದರೂ ನನಗೆ ಟಿಕೆಟ್ ಸಿಕ್ಕಿದ್ರೆ ನಿಮಗೂ ಗೊತ್ತಿರಂಗೆ, ಸಾಮಾನ್ಯ ಜನರಿಗೆ ಗೊತ್ತಿರಂಗೆ ಸುಮಾರು 2 ಲಕ್ಷ ಲೀಡಲ್ಲಿ ನಾನು ಆರಾಮಾಗಿ ಗೆಲ್ತಾ ಇದ್ದೀನಿ. ಅಂದರೆ ಇಲ್ಲಿ ಒಂದು MP seat ವಂಚನೆ ಮಾಡಲಾಗಿದೆ ಅಂತ ಹೇಳ್ಬೋದು. ಅಂದರೆ ನನಗೆ ಟಿಕೆಟ್ ಸಿಕ್ಕಿದ್ರೆ ನನ್ನ ಗ್ಯಾರಂಟಿ MP ಇಲ್ಲ. ಅಂದರೆ ಇವತ್ತಿಂದ ಒಂದು 75 ದಿನ ಆದಮೇಲೆ ನಾನು ಪಾರ್ಲಿಮೆಂಟಲ್ಲಿ ಇರ್ತಾ ಇದ್ದೀನಿ.
ಟಿಕೆಟ್ ಸಿಕ್ಕಿದ್ರೆ ಪಾರ್ಲಿಮೆಂಟಲ್ಲಿ ಇರ್ತಾರೆ. ಅದು ಸಾಮಾನ್ಯವಾದದ್ದಲ್ಲ. ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದು, ಬಡತನದಿಂದ ಬಂದು, ಶೈಕ್ಷಣಿಕ ಕ್ಷೇತ್ರದಿಂದ ಬಂದು, ಒಂದು ಸ್ವಂತ ಶಕ್ತಿ ಮೇಲೆ ಹೋರಾಟ ಮಾಡಿ ಇಷ್ಟೊಂದು ಅಪಾರ ಜನಬೆಂಬಲ ಗಳಿಸಿ ಇವತ್ತು ಪಾರ್ಲಿಮೆಂಟಿಗೆ ಹೋಗ್ತಾರಂತಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಬಲ ಬಂದಿರೋದು, ಜೊತೆಗೆ ಲಕ್ಷಾಂತರ ಮಂದಿಗೆ ವಿಶ್ವಾಸ ಬಂದಿರೋದು ಪಕ್ಷದ ಮೇಲೆ. ಅವರು ಈ ಹೊಸಬರಿಗೆ ಅವಕಾಶ ಸಿಗ್ತದೆ. ಹಾಗಾಗಿ ಒಂದು ಒಂದು ಸಂಚಲನ ಮೂಡಿಸಿರೋದು ಅಂತಂದ್ರೆ ಅದು ಈಗಲೂ ಕೂಡ ಸಾಧ್ಯ ಇದೆ. ಹಾಗಾಗಿ ಪಕ್ಷದ ವರಿಷ್ಠರಿಗೆ ನನ್ನ ಮನವಿ, ದಯವಿಟ್ಟು ಮೀಡಿಯಾದಲ್ಲಿ ನಿಮಗೂ ಕೂಡ ಮನವಿ, ನೀವು ಇದನ್ನ ಬಿತ್ತರಿಸಲೇ ಇಲ್ಲ ಅಂತಂದ್ರೆ ಅದು ಯಾರಿಗೂ ಕೂಡ ತಲುಪಲ್ಲ. ದಯವಿಟ್ಟು ತಲುಪಂಗ್ ಮಾಡಿ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಸಿಕ್ಕರೆ ಪಕ್ಷದ ರೂಟಲ್ಲೇ ಹೋಗಿ ಗೆದ್ದು ಪಕ್ಷಕ್ಕೆ ಕೆಲಸ ಮಾಡಿ, ನಮ್ಮ ದಾವಣಗೆರೆ ಕ್ಷೇತ್ರಕ್ಕೆ ಕೆಲಸ ಮಾಡಿ, ನಮ್ಮ ದೇಶ ಬೆಳೆಸೋ ಕೆಲಸ ಖಂಡಿತ ನಾನು ಮಾಡ್ತೀನಿ.
ಹ್ಮ್.